ಮಳವಳ್ಳಿಯ ಶಾಸಕರಾದಂತ ನರೇಂದ್ರ ಸ್ವಾಮಿ ಅವರು ನಮ್ಮ ರಾಷ್ಟ್ರೀಯ ನಾಯಕರು ಮಾಜಿ ಸಚಿವರು ನಮ್ಮ ಮಾರ್ಗದರ್ಶಕರು ಆದಂತ ಸಿ ಟಿ ಅವರ ಮೇಲೆ ಏಕವಚನದಲ್ಲಿ ಮಾತಾಡಿದರೆ ಹಾಗೆಯೇ ಒಂದು ಪದವನ್ನ ಉಪಯೋಗ ಮಾಡಿದರೆ ಆ ಪದವನ್ನ ಉಪಯೋಗ ಮಾಡಿರೋದನ್ನ ನೋಡಿದ್ರೆ ಅವರ ಸಂಸ್ಕೃತಿ ಏನು ಅಂತಕ್ಕಂಥದ್ನ ತೋರಿಸುತ್ತೆ ಏಕವಚನದಲ್ಲಿ ಒಬ್ಬ ಮಾಜಿ ಸಚಿವರನ್ನ ಒಂದು ರಾಷ್ಟ್ರೀಯ ಪಕ್ಷದ ಮುಖಂಡರನ್ನ ಮಾತಾಡಬೇಕು ಅಂತಂದ್ರೆ ಯೋಚನೆಯನ್ನ ಮಾಡಿ ಮಾತಾಡಬೇಕು ನಿನ್ನೆ ನೋಡಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಾಷ್ಟ್ರೀಯ ರಾಷ್ಟ್ರಪತಿಗಳಾದಂತ ದ್ರೌಪದಿ ಮುರ್ಮು ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡೋದನ್ನ ನಾನು ಗಮನಿಸಿದ್ದೀನಿ ಅದಾಗಿ ಒಂದು ದಿನದಲ್ಲೇ ನರೇಂದ್ರ ಸ್ವಾಮಿ ಅವರು ಸಿಟಿ ರವಿ ಅವರ ಬಗ್ಗೆ ಏಕವಚನದಲ್ಲಿ ಬೇರೆ ಬೇರೆ ರೀತಿ ಮಾತಾಡೋದಕ್ಕೂ ನಾನು ಗಮನಿಸಿದ್ದೀನಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ತಾವು ಹಾಗೂ ತಮ್ಮ ಪಕ್ಷದ ಸಂಸ್ಕೃತಿ ಇದೇನಾ ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡ್ಬೇಕಾರೆ ಒಬ್ಬ ಮಕ್ಳ ಹತ್ರ ಮಾತಾಡ್ಬೇಕಾದ್ರೆ ಕೂಡ ನಾವು ಗೌರವ ಮಾತಾಡ್ಬೇಕಾದಂತ ಮಾತಾಡಬೇಕಾದಂತ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ ನಾವು ಜನಪ್ರತಿನಿಧಿಗಳಿದ್ದೀವಿ ರಾಜಕಾರಣಿಗಳಿದ್ದೀವಿ ಇವತ್ತು ಜನಪ್ರತಿನಿಧಿಗಳನ್ನ ರಾಜಕಾರಣಿಗಳನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮಾಜಿ ಸಚಿವರ ಬಗ್ಗೆ ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು ಇದೇ ರೀತಿ ಮುಂದಿನ ದಿನಗಳಲ್ಲಿ ಏನಾದ್ರು ಕೂಡ ಇದೇ ರೀತಿ ಮಾತಾಡಿದ್ರೆ ಇದು ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಆಗಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತೇನೆ ತಾವುಗಳು ಮಾತಾಡ್ತಕ್ಕಂಥ ರೀತಿನ ಬಹಳ ಮಾತಾಡ್ಬೇಕು ಮಾತಾಡಬೇಕು ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ